ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಬಟನ್ ಇಡ್ಲಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಅದಷ್ಟೇ ಅಲ್ದ ಅದ್ರ ಜೊತೆ ಬೇಕಾಗುವಂತಹ ಮಸ್ತಾಗಿರುವಂತಹ ಮಸಾಲ ಪೌಡ್ರ್, ಇದರಿಂದ ನೀವು ತುಪ್ಪ ಹಾಕಿ ಭಾಳ ಮಸ್ತಾಗಿ ಇದನ್ನು ಸವಿಬೋದು. ಹಂಗಾದ್ರೆ ಇವತ್ತರ ಬಿಡದಾಗ್ರಿ ಅತಿ ಸುಲಭವಾಗಿ ನಾವು ನಿಮ್ಗೆ ತೋರಿಸ್ಕೊಡಕ್ಕೆ ರೆಡಿ ಇದ್ದೀವಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ, ತಡ ಯಾಕೆ ಮಾಡ್ತೀರಿ ನೋಡ್ರಿ. ಏನು ಮಾಡೋಣ ಅಂತಂದ್ರೆ ನಾವಿಲ್ಲಿ ಮೊದಲಿಗೆ ಇಡ್ಲಿ ಮಾಡಕ್ಕೆ ಆ ಒಂದು ಬಟನ್ ಇಡ್ಲಿ ಅಥವಾ ಮಿನಿ ಇಡ್ಲಿಯನ್ನು ಮಾಡಕ್ಕೆ ನಾವಿಲ್ಲಿ ಇಡ್ಲಿ ಅಕ್ಕಿಯನ್ನು ತೊಗೊಂಡಿದ್ದೇವ್ರಿ. ತಿಳಿತಿರಲ್ಲ, ಟೋಟಲ್ ನಾವಿಲ್ಲಿ ಮೂರು ಕಪ್ಪಷ್ಟು ಇಡ್ಲಿ ಅಕ್ಕಿಯನ್ನು ತೊಗೊಂಡಿದ್ದೇವ್ರಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಈ ಒಂದು ಇಡ್ಲಿ ಅಕ್ಕಿ ಜೊತೆ ನಾವಿಲ್ಲಿ ಮುಕ್ಕಾಲು ಕಪ್ಪಷ್ಟು ಅಂದ್ರೆ ತ್ರೀ ಫೋರ್ತ್ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಅದರೊಳಗನ ಹಾಕಾಕತ್ತೀವಿ. ನೀವು ರೇಷನ್ ಅಕ್ಕಿಯಿಂದ ಮಾಡಿದ್ರೂ ನಡೀತೈತ್ರಿ, ಚಂದ ಬರ್ತಾವು, ಇದರಿಂದನೂ ಅಟ್ಟ ಮಸ್ತಾಗಿನ ಬರ್ತಾವು. ಅದಾದ ನಂತರ ಇವನ್ನ ವಾಶ್ ಮಾಡಿರಿ, ಎರಡು ಆ ಒಂದು ಅಕ್ಕಿ ಮತ್ತು ಉದ್ದಿನ ಬೇಳೆನ ವಾಶ್ ಮಾಡಿರಿ. ಅದಾದ ನಂತರ ಇದಕ್ಕೆ ನೀರನ್ನು ಹಾಕಿ ಒಂದು ನಾಲ್ಕರಿಂದ ಐದು ಗಂಟೆ ನೆನೆಯಕ್ಕೆ ಬಿಟ್ಟು ಬಿಡ್ರಿ. ಅದಾದ ನಂತರ ನೀವೇನು ಮಾಡ್ಬೋದು, ಒಂದು ಮಿಕ್ಸರ್ ಜಾರ್ದಾಗ ತೊಗೊಂಬಂದು ಇವನ್ನ ಎರಡು ಹಾಕಿ ಆಮೇಲೆ ಗರ್ರಂತ ಅನಿಸಿ ಪೂರ್ತಿ ಸಣ್ಣಂಗೆ ಇದನ್ನು ಹಿಟ್ಟು ನೀವು ಮಾಡ್ಕೊಳ್ಬೇಕಾಕೈತ್ರಿ. ಮಸ್ತಾಗಿ ಬರ್ತತಿ, ಚಂದಂಗೆ ನೀವು ರುಬ್ಬಬೇಕು. ಇದನ್ನೇನು ಮಾಡ್ರಿ, ಒಂದು ಎರಡು ಮೂರು ಬ್ಯಾಚ್ದಾಗ ಅಂದ್ರೆ ಮಿಕ್ಸರ್ ಜಾರ್ ಎಷ್ಟು ಹಿಡಿತೈತೋ ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ಹಾಕಿ ಅದ್ರ ಜೊತೆ ಸ್ವಲ್ಪ ನೀರನ್ನು ಉಳಿಸಿ ನೀವು ಈ ಒಂದು ಹಿಟ್ಟನ್ನು ರುಬ್ಬಿ ತಯಾರು ಮಾಡ್ಕೊಳ್ಬೇಕಾಕೈತ್ರಿ. ಗೊತ್ತಾತ್ರಿಲ್ಲ, ಇಷ್ಟ ನೀವು ಮಾಡಬೇಕಾಗಿರೋದು, ಮತ್ತೇನು ಬೇರೆ ಕೆಲಸ ಇಲ್ಲರಿ. ಇಷ್ಟಂತೂ ನೀವು ಮಾಡ್ತೀರಿ. ಇಷ್ಟು ಮಾಡಿ ಇದನ್ನೇನು ಮಾಡೋದ್ರಿ, ಹಂಗೆ ಮಿಕ್ಸ್ ಮಾಡಬೇಕು ಹಿಂಗೆ ಮಿಕ್ಸ್ ಮಾಡಬೇಕು ಅಂತ ಏನೂ ಇಲ್ಲ. ಸುಮ್ಮ ಒಂದು ಪಾತ್ರೆದಾಗ ಈ ಒಂದು ಹಿಟ್ಟನ್ನು ಹಾಕ್ರಿ, ಒಂದು ಲಿಡ್ಡನ್ನು ಅಥವಾ ಪ್ಲೇಟನ್ನು ಮುಚ್ಚಿ ಬಿಟ್ಬಿಡ್ರಿ. ಮರುದಿನ ಮುಂಜಾನೆ ನೀವು ಓಪನ್ ಮಾಡಿರಿ. ಅಟ್ಟ ಬೇಕಾಗಿರೋದು, ಮತ್ತೇನು ಅಲ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಸಾಕು. ಇದ್ರ ಜ ಇದರಿಂದ ನೀವು ದೊಡ್ಡ ಇಡ್ಲಿನೂ ಅಟ್ಟ ಚೆನ್ನಾಗಿ ಮಾಡ್ತೀರಿ, ಭಾಳ ಮಸ್ತಾಗಿ ಹಿಟ್ಟು ಉದ್ದಕ್ಕೆ ಬಂದತಿ. ಹಿಂಗೆ ನೀವು Button Idli, Mini Idli ಅಥವಾ ದೊಡ್ಡ ದೊಡ್ಡ ಇಡ್ಲಿ, ಯಾವ ಇಡ್ಲಿ ಬೇಕೋ ಆ ಇಡ್ಲಿ ಎಲ್ಲವನ್ನ ಮಾಡ್ಕೊಳ್ಬೋದು ರೀ. ಇದನ್ನು ಒಂದಿಟ ಈಗ ನಾವು ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ನು. ಚಂದಂಗೆ ಅದನ್ನು ಕೂಡಿಸಿದಾದ ನಂತರ ರುಚಿಗೆ ತಕ್ಕಷ್ಟು ಬೇಕಾದಷ್ಟು ನೋಡ್ಕೊಂಡು ಉಪ್ಪನ್ನು ನಾವಿಲ್ಲಿ ಸೇರಿಸ್ಬೇಕಾಕೈತೆ ರೀ. ಉಪ್ಪನ್ನು ಸೇರಿಸಿ ಒಮ್ಮೆ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ. ಮುಂದಕ್ಕೆ ಇದ್ರೊಳಗೆ ನಾವು ಬಟನ್ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಟಿದ್ದೀವಿ. ಇದರಿಂದ ಟೇಸ್ಟ್ ಭಾಳ ಭಾರಿ ಬರ್ತೈತೆ ರೀ ಇಡ್ಲಿ ತಿನ್ನುವಾಗ. ಅದಕ್ಕೆ ಎಲ್ಲದಕ್ಕೂ ನಾವು ಒಂದಿಟ್ಟ ತುಪ್ಪ ಒರೆಸಿ ಇಟ್ಟಿದ್ದೀವಿ ಎಲ್ಲ ಮನೆಯೊಳಗೂ. ನೀವು ಎಣ್ಣೆ ಹಚ್ಚಿದ್ರು ನಡಿತೈತ್ರಿ ಸ್ವಲ್ಪ. ಮುಂದಕ್ಕೆ ಇದ್ರಾಗ ಭಾಳ ಟಲ್ದ ನೋಡ್ಕೊಂಡ ಅವು ಎಷ್ಟು ಹಿಡಿತಾವೋ ಅಷ್ಟಷ್ಟು ಅಷ್ಟಷ್ಟು ಒಂದು ಚಮಚೆಯಿಂದ ಹಾಕಿದ್ರಿ ಅಂತಂದ್ರೆ ಈಸಿಯಾಗಿ ಆಗ್ತತಿ. ನೀವು ಒಂದು ಸ್ವಲ್ಪ ಲಾಸ್ಟಿಗೆ ಅವನ್ನ ಟ್ಯಾಪ್ ಮಾಡಿರಿ ಅಂತಂದ್ರೆ ಅದು ಬರೋಬ್ಬರಿಯಾಗಿ ಕುಂದಿರ್ತೈತಿ ರೀ. ಹಿಂಗೆ ನೀವು ಎಲ್ಲ ಪ್ಲೇಟ್ಗಳನ್ನ ಮಾಡ್ಕೊಳ್ಬೇಕ್ರಿ. ಅದು ಆದ ನಂತರ ಇವನ್ನ ಹೋಗಿ ನಾವು ಸ್ಟೀಮ್ ಮಾಡೋಕೆ ಇಡ್ಬೋದು ರೀ. ಇದರ ಸಪ್ರೇಟ್ ಮನಿ ಇದ್ರೆ ಅದ್ರಾಗೆ ಇಡ್ರಿ, ಇಲ್ಲ ದೊಡ್ಡ ಇಡ್ಲಿ ಪಾತ್ರೆ ಇರ್ತೈತಿ ಅದ್ರಾಗ ಹೋಗಿ ಇಡ್ರಿ, ಬಹಳ ಚೆನ್ನಾಗಿ ಬರ್ತಾವೆ. ನಾವಿಲ್ಲಿ ದೊಡ್ಡ ಇಡ್ಲಿ ಪಾತ್ರೆ ಒಳಗಣ ಸ್ವಲ್ಪ ತೆಳಗೆ ನೀರನ್ನು ಹಾಕಿ ಕಾಯಕ್ಕಿಟ್ಟಿದ್ದೀವಿ. ಅದಾದ ನಂತರ ಇದನ್ನು ಹೋಗಿ ನಡಬಾರ್ಕಿಟ್ಟ ಮುಚ್ಚಿಬಿಡ್ರಿ. ಒಂದು ಎಂಟು ನಿಮಿಷನಾಗ ಬರೋಬ್ಬರಿಯಾಗಿ ಆರರಿಂದ ಎಂಟು ನಿಮಿಷನಾಗ ಮಸ್ತಾಗಿ ಇಡ್ಲಿ ತಯಾರಾಗ್ತಾವ್ರಿ. ಏಕದಮ್ ಫಸ್ಟ್ ಕ್ಲಾಸಾಗಿ ಬರ್ತಾವು. ಅದಕ್ಕಿಂತ ಮೊದಲು ನಾವೊಂದು ಮಸ್ತಾಗಿರುವಂತಹ ಚಟ್ನಿ ಪುಡಿಯನ್ನು ನೋಡು ಬರ್ರಿ. ಈ ಒಂದು ಇಡ್ಲಿ ಜೊತೆ ಭಾಳ ಮಸ್ತ್ ಆಗ್ತತಿ. ಇಲ್ಲಿ ಒಂದು ಪಾನಾಗ ಎಣ್ಣೆಕಾಯಿ ಹಾಕಿಟ್ಟ ಇಲ್ಲಿ ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಚಿಲ್ಲಿ ಎರಡೂ ನಾವು ತೊಗೊಂಡಿದ್ದೇವೆ ರೀ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಇಲ್ಲಿ ಜೀರಿಗೆ, ಅದಾದ ನಂತರ ಬೆಳ್ಳುಳ್ಳಿ ಹೆಸರು ಭಾಳಷ್ಟು ತೊಗೊಂಡಿದ್ದೇವೆ ರೀ. ಭಾಳ ಬೆಳ್ಳುಳ್ಳಿ ಫ್ಲೇವರಿಂದ ಭಾಳ ಮಸ್ತಾಗಿ ಆಗ್ತೈತೆ ಅದಕ್ಕೆ ಬೆಳ್ಳುಳ್ಳಿ. ಅದಾದ ನಂತರ ಮೆಣ್ಸಿಕಾಯಿ ಇದೇಗೇನು ಒಣ ಮೆಣ್ಸಿಕಾಯಿ ತೊಗೊಂಡಿದ್ದೇವೆ ನೋಡ್ರಿ, ಅವನ್ನ ಹಾಕುನು. ಹಾಕಿ ಎಣ್ಣೆ ಒಳಗೆ ಒಂದಿಟ್ಟ ಫ್ರೈಯನ್ನು ನಾವು ಮಾಡಬೇಕಾಕೈತ್ರಿ. ಮುಂದಕ್ಕೆ ಇದ್ರೊಳಗೆ ನೀವೊಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನು ಸೇರಿಸ್ರಿ. ಹಂಗೆ ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೇರಿಸಿ ಅದನ್ನು ನೀವು ಚಂದಂಗಿ ಹುರಿಬೇಕಾಕೈತ್ರಿ. ಇಲ್ಲಿ ನೀವು ಕಾಳು ಮೆಣಸು ಬೇಕಾದ್ರೆ ಹಾಕ್ಬೋದು ರೀ. ಆಮೇಲೆ ತ ಇಲ್ಲಿ ನೆಕ್ಸ್ಟ್ ನಾವು ಹುಣಸೆಹಣ್ಣು, ಅದಾದ ನಂತರ ಕರಿಬೇವು, ಅದಾದ ನಂತರ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ಇರ್ತೈತಿಲ್ಲ, ಅದನ್ನು ನೀವಿಲ್ಲಿ ಒನ್ ಥರ್ಡ್ ಕಪ್ಪಷ್ಟು ಹಾಕ್ರಿ. ಹಾಕಿ ಅದನ್ನು ರೋಸ್ಟ್ ಮಾಡಿ. ಇವೆಲ್ಲ ಕ್ರಿಸ್ಪಿ ಆಗಬೇಕು, ಹಂಗೆ ನೀವು ರೋಸ್ಟ್ ಮಾಡಬೇಕು. ಕೆಳಗೆ ತೊಗೊಂಬಂದ ಅದಾದ ನಂತರ ಒಂದು ಎರಡು ನಿಮಿಷ ಬಿಟ್ಟು ನೀವು ಮಿಕ್ಸರ್ ಜಾರ್ದಾಗ ಹಾಕಿ ಇದನ್ನು ಗಿರ್ರ ಅನಿಸೋ ಸಮಯಕ್ಕಿಂತ ಮೊದಲು ರೀ ಸ್ವಲ್ಪ ಅದ್ರಾಗ ಇಂಗು, ಒಂದು ಈಟ ಬೆಲ್ಲದ ಪುಡಿಯನ್ನು, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋನು. ಸೇರಿಸಿದಾದ ನಂತರ ಇದನ್ನು ನಾವು ಪುಡಿ ಮಾಡ್ನೋರಿ. ಚಂದಂಗೆ ಮಸಾಲ ಪೌಡ್ರ್ ಅಥವಾ ಈ ಒಂದು ಚಟ್ನಿ ಪುಡಿ ತಯಾರಾಗ್ತತಿ. ಆ ಒಂದು Mini Idli ಜೊತೆ ಮ್ಯಾಲ ಒಂದು ಈಟ್ ತುಪ್ಪ ಹಾಕೊಂಡು ತಿನ್ನಕ್ಕೆ ಅಗದಿ ಭಾರಿ ಇರ್ತೈತಿ ರೀ. ಭಾಳ ಮಸ್ತ್ ಟೇಸ್ಟ್ ಒಂದು ನಿಮಗೆ ಸಿಗ್ತೈತಿ ನೋಡಿ. ಇದನ್ನು ಮಾಡಿದ ನಂತರ ಅದ ಒಂದು ಪ್ಲೇಟ್ನಾಗೋ ಅಥವಾ ಒಂದು ಪಾನ್ನಾಗೋ ಹಾಕಿ ಒಂದು ಈಟ್ ಕೈಯಿಂದ ಕಲಿಸಿಟ್ಕೊಂಡ್ರಿ ಅಂತಂದ್ರೆ ಮಸ್ತಾಗಿ ಉಳಿತೈತಿ, ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನು ವಾಪಸ್ ನಾವು ಇಡ್ಲಿ ಕಡೆ ಬರೋಣ. ನೋಡ್ಬೋದು ರೀ ಎಷ್ಟು ಚಂದಂಗೆ ಕಾಣಕತ್ತಾವು. ಈ Button Idli ನೋಡೋಕೆ ಭಾಳ ಕ್ಯೂಟ್ ಕಾಣ್ತಾವೆ, ಹೌದಿಲ್ರಿ? ನಾ ಅಂತೂ ಸುಳ್ಳು ಹೇಳತ್ತಿಲ್ಲ, ನೋಡ್ರಿ ಬೇಕಂದ್ರೆ ಅಷ್ಟು ಚಂದ ಕಾಣ್ತಿರ್ತಾವು. ಇವನ್ನ ತೆಗೀದಂತೂ ಭಾಳ ಈಸಿ, ಬರೀ ಒಂದು ಬೆರಳಿಂದ ಬಂದು ಬಿಡ್ತಾವು. ಆರಾಮಾಗಿ ನೀವು ಇವನ್ನ ತಕ್ಕೊಳ್ಬೋದು ರೀ. ಚಂದಂಗಿ ಕಾಣ್ತಾವು, ಟೇಸ್ಟ್ದಾಗ ಸಣ್ಣ ಹುಡುಗರಿಗಂತೂ ಭಾಳ ಫೇವ್ರೇಟ್ ಅನ್ ಆಗೋದು ಅದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆನ ರೀ. ಇದನ್ನು ನೀವು ಇಷ್ಟನೂ ತಿನ್ಬೋದು ರೀ ಸಾಂಬಾರು ಅಥವಾ ಚಟ್ನಿ ಜೊತೆ. ಆಮೇಲೆ ತ ಇಲ್ಲ ಇದಕ್ಕೆ ನಾವು ಮಸಾಲ ಮಾಡಬೇಕು ಅಂತಂದ್ರೆ ತುಪ್ಪ ತೊಗೊರಿ ಹೇಳ್ತೇನೆ, ಒಂದು ಎರಡು ಚಮಚೆ ತುಪ್ಪ ಕಾಯಕ ಇಡ್ರಿ. ಅದಾದ ನಂತರ ಅದರೊಳಗೆ ಒಂದು ಈಟ ಸಾಸ್ವಿಯನ್ನು ಹಾಕಿ ಚಟ್ ಪಟ್ ಅನಸ್ರಿ. ಅದ್ರ ಜೊತೆ ಸ್ವಲ್ಪ ಉದ್ದಿನ ಬೇಳೆ ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲ ನಡೀತೈತಿ. ಅದಾದ ನಂತರ ಇಲ್ಲಿ ಕರಿಬೇವನ್ನು ಹಾಕಿ ಒಂದು ಈಟು ತಿರುವಾಡಿದ ಮೇಲ್ತ ನಾವು ಆಗಲೇ ಏನು ಚಟ್ನಿ ಪುಡಿ ಮಾಡಿದ್ದೀವಲ್ಲ, ಆ ಚಟ್ನಿ ಪುಡಿ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕಿ ಆ ತುಪ್ಪದೊಳಗೆ ಒಂದು ಈಟ್ ಅದನ್ನು ಮಿಕ್ಸ್ ಮಾಡಿದಂಗೆ ಮಾಡಿರಿ. ಅದಾದ ನಂತರ ಮಾಡಿಕೊಂಡಂತಹ ಬಟನ್ ಇಡ್ಲಿಗಳು ಏನಿದ್ದು ನೋಡ್ರಿ, ಅವನ್ನ ತೊಗೊಂಬರ್ನು. ತೊಗೊಂಬಂದ ಇದರೊಳಗೆ ಮಸಾಲ ಕೊಟ್ರಿ ಅಂತಂದ್ರೆ ನೀವೇನಂತೀರಿ ನೋಡ್ರಿ, Ghee podi Idli ಅಥವಾ ಭಾಳ ಮಸ್ತಾಗಿ Masala idli ಅನ್ರಿ, ಭಾಳ ಚಂದಂಗೆ ಆಗ್ತತಿ. ಸಣ್ಣಗೆ ಇರುವಂತಹ ಈ ಇಡ್ಲಿಗಳು ರುಚಿಯಾಗಿ ಭಾಳ ಇರ್ತಾವು. ಮತ್ತು ನೀವು ಇದನ್ನು ಪ್ರತಿ ಸಲ ಮಾಡ್ಬೇಕು ಅನಿಸ್ತತಿ, ಅಟ್ ಚಲೋ ಆಗ್ತೈತಿ. ಚಟ್ನಿ ಪುಡಿ ನೀವು ಯಾವ್ದು ಬೇಕಾದ್ರ ಜೊತೆ ಎಂಜಾಯ್ ಮಾಡ್ಬೋದು ರೀ. ಅನ್ನದ ಜೊತೆ ಅನ್ನ ತುಪ್ಪ ಚಟ್ನಿ ಪುಡಿನೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ಹಂಗೆ ಮರಿಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.